ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Mamatha. ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇರೋ ರೆಸಿಪಿ ಬಂದು ಚಿಕನ್ ಸಾಂಬಾರು. ಚಿಕನ್ ಸಾಂಬಾರಿಗೆ ಬೇಕಾಗಿರುವ ಐಟಮ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಟೊಮೊಟೊ, ಸಾಸಿವೆ ಮತ್ತು ಇದು ಏಲಕ್ಕಿ, ಸ್ಟಾರ್ ಹೂವು ಎಲೆ, ಚಕ್ಕೆ ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ ಮತ್ತು ಕರ್ಬೇವಿನ ಸೊಪ್ಪು, ಈರುಳ್ಳಿ, ಆಲೂಗಡ್ಡೆ, ಕೊಬ್ಬರಿ, ತುರು ತುರಿದಿರೋ ಕೊಬ್ಬರಿ, ಸ್ವಲ್ಪ ಆಯಿಲು, ಸಾಲ್ಟು, ಅಚ್ಕಾರದ ಪುಡಿ, ಅರಿಶಿಣ, ಧನಿಯಾ ಪೌಡರ್, ಚಿಕನ್ ಮಸಾಲ. ಚಿಕನ್ ಮಸಾಲ ಬಂದು ಆಚೆ ಕಂಪ್ನಿದು ನೋಡಿ. ಬರೀ ನಿಮಗೆ ನಾನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದೆಲ್ಲ ನಾವು ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಮೊದಲಿಗೆ ಸ್ವಲ್ಪ ಆಯಿಲನ್ನು ಹಾಕ್ತಾಯಿದ್ದೀನಿ. ಈ ಥರ ಫ್ರೈ ಮಾಡ್ಕೊಳೋದ್ರಿಂದ ನಮಗೆ ತುಂಬಾ ಟೇಸ್ಟು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಲವಂಗ, ಈ ಥರ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೋಬೇಕಿದು. ಟೊಮೊಟೊ, ವಾಸನೆ ಹೋಗೋವರೆಗೂ ನಾವು ಈ ಥರ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಅಷ್ಟೊತ್ತಿಗೆ ನಾವು ಚಿಕನನ್ನು ತೊಳ್ಕೊಬಿಡೋಣ. ನೋಡಿ, ಚಿಕನ್ ಇದು ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಉಪ್ಪನ್ನು ಸೇರಿಸಿ ನಾವು ಚೆನ್ನಾಗಿ ತೊಳ್ಕೊಬೇಕು.
ನೋಡಿ, ಇದು ಬಿಸಿಯಾಗಿದೆ, ಫ್ರೈ ಆಗಿದೆ. ಇದು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಟ್ಟು ನಾವು ಮಿಕ್ಸಿ ಜಾರಲ್ಲಿ ಹಾಕಿ ಚೆನ್ನಾಗಿ ರುಬ್ಕೋಬೇಕು. ಇದು ಮಿಕ್ಸಿ ಜಾರಲ್ಲಿ ರುಬ್ಕೋಣ. ಧನಿಯಾ ಪೌಡರು ಮತ್ತು ಚಿಲ್ಲಿ ಪೌಡರೆಲ್ಲ ನಾನು ಇದಕ್ಕೆ ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕೋಣ. ನೋಡಿ, ಈ ಥರ ಚೆನ್ನಾಗಿ ನಾವು ರುಬ್ಕೋಬೇಕು. ಈ ಥರ ಚೆನ್ನಾಗಿ ರುಬ್ಕೋಬೇಕು. ಇವಾಗ ನಾವು ಕುಕ್ಕರನ್ನು ಇಟ್ಕೊಂಡಿದ್ದೀರಿ. ಅದಕ್ಕೆ ಸ್ವಲ್ಪ ಆಯಿಲನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ, ಜಾಸ್ತಿ ಬೇಡ. ಒಗ್ಗರಣೆಗೆ ನಾವು ಹಾಕ್ಕೊತಾ ಇದ್ದೀರಿ. ಸ್ವಲ್ಪ ಸಾಸಿವೆ, ಈರುಳ್ಳಿ, ಈ ಥರ ಬ್ರೌನ್ ಕಲರ್ ಹಸಿ ವಾಸನೆ ಹೋಗೋವರೆಗೂ ನಾವು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಟೊಮೊಟೊ ಟೊಮೊಟೊ ನಾವು ಸ್ವಲ್ಪ ರುಬ್ಕೊಂಡಿದ್ದೀರಿ, ಸ್ವಲ್ಪ ಒಗ್ಗರಣೆಗೂ ಹಾಕ್ಕೊತಾ ಇದ್ದೀರಿ. ಸ್ವಲ್ಪ ಕರಿಬೇವು. ಇದು ಸ್ವಲ್ಪ ಬ್ರೌನ್ ಕಲರ್ ಬರಬೇಕು. ನಾವು ತೊಳೆದಿರೋ ಚಿಕನನ್ನು ಹಾಕ್ಕೊತಾ ಇದ್ದೀರಿ. ನೋಡಿ, ಎಷ್ಟು ಚೆನ್ನಾಗಿ ತೊಳೆದಿದ್ದೀನಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಉಪ್ಪನ್ನು ಸೇರಿಸಿ ಇದಕ್ಕೆ ತೊಳ್ ತೊಳಿಬೇಕು ನಾವು. ಆವಾಗ ಸ್ಮೆಲ್ ಬರೋದಿಲ್ಲ, ಚೆನ್ನಾಗಿರುತ್ತೆ. ನಿಧಾನವಾಗಿ ಹಾಕೋಬೇಕು ಇದು ಸ್ವಲ್ಪ.
ನೋಡಿ, ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಇದು ಚೆನ್ನಾಗಿ ಸ್ವಲ್ಪ ಹೊತ್ತು ಆಯಿಲಲ್ಲೇ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದು ಹೆಸರು ಕಾಳನ್ನು ಹಾಕ್ತಾಯಿದ್ದೀನಿ. ಇದು ನಮಗೆ ಚಿಕನ್ ಮಾಡೋವಾಗ ನಮ್ಗೆ ಜಾಸ್ತಿ ಹೀಟ್ ಆಗುತ್ತಲ್ಲ, ಅದಕ್ಕೆ ನಾವು ಇದು ಹಾಕ್ಕೊಂಡ್ರೆ ನಮಗೆ ಹೀಟೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ನಾನು ಯಾವಾಗಲೇ ಆಗಲಿ ಚಿಕನ್ ಮಾಡಲಿ ನಾನು ಇದನ್ನು ಸೇರಿಸ್ತೀನಿ, ಜಾಸ್ತಿ ಇಲ್ಲ, ಸ್ವಲ್ಪನೇ. ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಮತ್ತು ನೋಡಿ, ಇದು ಆಲೂಗಡ್ಡೆ ಟೇಸ್ಟಿಗೆ ಸ್ವಲ್ಪ ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಒಂದು ಚಿಕ್ಕದ ಆಲೂಗಡ್ಡೆ ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಸೇರಿಸ್ತಾಯಿದ್ದೀನಿ. ಇವಾಗ ನಾವು ಇದಕ್ಕೆ ನಾವು ರುಬ್ಬಿರೋ ಮಸಾಲೆಯನ್ನು ಸೇರಿಸ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಸೇರಿಸಿ ಹಾಕ್ಕೊತಾ ಇದ್ದೀನಿ. ನಾವಿದು ಚೆನ್ನಾಗಿ ಒಂದೆರಡು ನಿಮಿಷ ಕುದೀಲಿಕ್ಕೆ ಇಟ್ಬಿಟ್ಟು ಉಪ್ಪು ಖಾರ ಎಲ್ಲ ನೋಡಿ ಮತ್ತು ನಾವು ಇದು ಎರಡು ವಿಸಿಲ್ ಇಟ್ಕೊಂಡ್ಬಿಡ್ಬೇಕು. ಇಟ್ಕೊಳ್ಳೋಕ್ಕಿಂತ ಮುಂಚೆನೇ ನಾವು ಸ್ವಲ್ಪ ಉಪ್ಪು ಖಾರ ಎಲ್ಲ ಸ್ವಲ್ಪ ಚೆಕ್ ಮಾಡಿ ನಾವು ಇದನ್ನು ವಿಸಿಲ್ಗೆ ಇಟ್ಬಿಡಬೇಕು. ಇಟ್ಕೊಂಡಿದ್ದೀವಿ. ಇವಾಗ ವಿಸಿಲ್ ಹಾಕಿ ಒಂದೆರಡು ಎರಡು ವಿಸಿಲು ನಾವು ಕುಯ್ಸ್ ಕುಯ್ಸ್ಕೊಂಬಿಡೋಣ.
ಕಾರ್ಯಕಾರಣ ಸಂಬಂಧ, ಒಂದು ಚಿಟ್ಟೆಯ ರೆಕ್ಕೆ ಬಳಿ ಇರುವ
ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ನಾವಿನ್ನು ಸರ್ವ್ ಮಾಡ್ಕೊಳೋದಿದು.
ಸಂಬಂಧವಿದೆ ಅಂತ ಹೇಳುತ್ತೆ ಈ ನನ್ನ ಕತೆ ಒಂದು ಭೂಕಂಪದಿಂದ ಶುರುವಾಗಿ ಒಂದು ಚಿಟ್ಟೆಯ ರೆಕ್ಕೆಯ ಕಂಪನದಿಂದ ಮುಗಿಯುತ್ತದೆ.
ಎಷ್ಟು ಚೆನ್ನಾಗಿ ಬಂದಿದೆ. ನಿಮಗೂ ನಾವು ನನ್ನ ವಿಡಿಯೋ ಇಷ್ಟ ಆದರೆ ಶೇರ್, ಸಬ್ಸ್ಕ್ರೈಬ್, ಲೈಕ್ ಮಾಡಿ. ನಾನೇನಾದರೂ ಮಿಸ್ಟೇಕ್ ಮಾಡಿದರೆ ತಪ್ಪದೆ ಕಾಮೆಂಟಲ್ಲಿ ತಿಳಿಸ್ಕೊಡಿ. ಪ್ಲೇಟಲ್ಲಿ ಸರ್ವ್ ಮಾಡ್ಕೊಂಡು
ಇವತ್ತು ಒಂದು ಕೋತಿ, ನಾಳೆ ಒಂದು ದೇಶನೇ ಸಾಯುತ್ತೆ. ಅದು ಯಾವ ದೇಶ ಆದ್ರೆ? ಲುಕ್ ಗೋವಿಂದ್, ಇದೆಲ್ಲ ಮೊದಲೇ ಗೊತ್ತಿರ್ಲಿಲ್ವಾ ಅಂತ ಕೇಳ್ತೀಯಾ? Yeah, of course.
Would you gentlemen kindly tell me just exactly what it is you are talking about?
Doctor Sethu will be able to explain to you in the language of money. What? Tell me, Doctor Sethu, ನನ್ನ ಹಾಗೆ ಒಬ್ಬ ಮೂರ್ಖ ವಿಜ್ಞಾನಿ ಗೊತ್ತಿಲ್ಲದೆ ತಪ್ಪಿಸಿಕೊಂಡ ಅನು ಹಾಗೆ ಒಂದು ಕೋತಿ ಇವತ್ತು ಪ್ರಪಂಚ ಪೂರ್ತಿ ಆಟ ಆಡ್ತಿರೋ ಏಡ್ಸ್ ಕ್ರಿಮಿಗೆ ಕಾರಣ ಅಂತ ನಾನು ಹೇಳ್ತೀನಿ.
ನನಗೆ ಈ ಥರ ತುಪ್ಪದ ಜೊತೆ ಚಿಕನ್ ಸಾಂಬಾರು ತಿನ್ನೋದಂದರೆ ತುಂಬಾ ಇಷ್ಟ.
Can you say no to that? Well, ನಮ್ಮ ಕ್ರಿಮಿ ಅದಕ್ಕಿಂತ ಮೋಸವಾಗಿದೆ.
ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹೇಳ್ಕೊಡ್ತೀನಿ.
Please translate. ಏನ್ ಗೋವಿಂದ್ ಇದು, ಯೂನಿಯನ್ ಸ್ಟ್ರೈಕ್ ತರ? ಸ್ವಲ್ಪ ಯೋಚನೆ ಮಾಡು. ಈ ಪ್ರೋಗ್ರಾಮ್ ಅಲ್ಲಿ ಇಷ್ಟು ಇನ್ವೆಸ್ಟ್ ಮಾಡಿರೋ ವೆಂಚರ್ ಕ್ಯಾಪಿಟಲಿಸ್ಟ್ ಪ್ರಶ್ನೆ ಕೇಳ್ತಾರಲ್ವಾ, ಅವ್ರಿಗೆ ನಾನು ಏನು ಉತ್ತರ?
ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ತುಂಬ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.
ಸೂಪರ್ ಚೆನ್ನಾಗಿದೆ. ನೀವು ಬಂದು ಟೇಸ್ಟ್ ನೋಡ್ತೀರಾ? ಬೇಗ ಬರ್ರಿ. ಬಾಯ್ ಬಾಯ್.